ನೀನು ಬೆಂಗಳೂರಿಗೆ ಬಂದರೆ ಗ್ಯಾರಂಟಿ 10 ಜನನ ಕರ್ಕೊಂಬಂದು ನಿನ್ನ ಮೂತಿನ ಜಜ್ಜಿಬಿಡ್ತೀನಿ, ಗ್ಯಾರಂಟಿ. ಇದು ನೀನು ಬರೋ ದಿನ ನಾನು ಹೇಳ್ತೀನಿ, ಜಜ್ಜಿ ಅವನು ಮೂತಿನ ಅಂತ. ಬೇಕಾದ್ರೆ ಪೊಲೀಸ್ನವ್ರು ಕೇಸ್ ಹಾಕೊಳ್ಳಿ. ಕಾಲಿಡ್ ಕುಡ್ದವನು ಇಟ್ಟರೆ ಕಾಲು ಮುರಿಬೇಕು ಅಲ್ಲೇ ಅವನಿಗೆ, ನಾಲ್ಗೆ ಕತ್ತರಿಸ್ಬೇಕು ಅವನಿಗೆ.
ನೀನು ಬೆಂಗಳೂರಿಗೆ ಬಂದರೆ ನಿನ್ನ ಮೂತಿಯನ್ನು ಜಜ್ಜಿ ಬಿಡ್ತೀನಿ. 10 ಜನರನ್ನು ಕರ್ಕೊಂಡು ಹೋಗಿ ನಿನ್ನ ಮೂತಿಯನ್ನು ಜಜ್ಜಿ ಹಾಕ್ತೀನಿ. ಬೇಕಿದ್ರೆ ಪೊಲೀಸರು ನನ್ನ ಮೇಲೆ ಕೇಸ್ ಹಾಕಲಿ, ಏನಾಗುತ್ತೆ ಅಂತ ನೋಡೇ ಬಿಡ್ತೀನಿ. ಹೀಗೆ ಥೇಟ್ ರೌಡಿಯ ಭಾಷೆಯಲ್ಲಿ ಮಾತಾಡಿರೋದು ಪಬ್ಲಿಕ್ ಟಿವಿಯ ಸೋ ಕಾಲ್ಡ್ ಮೇಧಾವಿ ಪತ್ರಕರ್ತ HR Ranganath. ಒಬ್ಬ ಹಿರಿಯ ಪತ್ರಕರ್ತ, ನ್ಯೂಸ್ ಆಂಕರ್, ಅದು ಕೂಡ 365 ದಿನವೂ ಬೇರೆಯವರಿಗೆ ನೀತಿ ಪಾಠ ಮಾಡುವ ಸೋ ಕಾಲ್ಡ್ ಮೇಧಾವಿಯೊಬ್ಬ ಮಾತಾಡೋ ಮಾತುಗಳೇನ್ರಿ ಅದು? ಅವರ ಈ ಮಾತುಗಳನ್ನು ಕೇಳ್ತಿದ್ರೆ ಅವರೇನು ಪತ್ರಕರ್ತರೋ ಅಥವಾ ರೌಡಿನೋ ಎಂಬ ಸಂಶಯ ಬರದೇ ಇರದು. ಅವರ ಈ ಮಾತಿನಲ್ಲಿ ಬೆದರಿಕೆಯೂ ಇದೆ, ಹಿಂಸೆಗೆ ಪ್ರಚೋದನೆಯೂ ಇದೆ, ಹಾಗೆ ಕಾನೂನಿಗೆ ಅಗೌರವನೂ ತೋರಿಸಿದ್ದಾರೆ. ಕಾನೂನಿಗೆ ವಿರುದ್ಧವಾಗಿ ಅವರಾಡಿರೋ ಈ ಮಾತುಗಳು ನಿಜಕ್ಕೂ ಕಠಿಣ ಕಾನೂನು ಕ್ರಮ ಜರುಗಿಸಲು ಯೋಗ್ಯವಾಗಿದೆ.
I repeat, ನೀನು ಬೆಂಗಳೂರಿಗೆ ಬಂದರೆ ನೀನು ಮೂತಿನ ಜಜ್ಜಿ ಬಿಡ್ಬೇಕಲ್ಲೇ. ಇದು ನೀನು ಬರೋ ದಿನ ನಾನು ಹೇಳ್ತೀನಿ, ಜಜ್ಜಿ ಅವನು ಮೂತಿನ ಅಂತ. ಬೇಕಾದ್ರೆ ಪೊಲೀಸ್ನವ್ರು ಕೇಸ್ ಹಾಕೊಳ್ಳಿ. ಅಡ್ವಾನ್ಸ್ ಆಗಿ ಹೇಳಿರೋಣ, ಬೇಕಾದ್ರೆ ಇದನ್ನು ಜಜ್ಜಿ ಬಿಡೋಣ. ಹಂಗೇನೆ ಕಾಲಿಡ್ ಕುಡ್ದವನು ಇಟ್ಟರೆ ಕಾಲು ಮುರಿಬೇಕು ಅಲ್ಲೇ ಅವನಿಗೆ. ಅದು ಯಾವ ಕೇಸ್ ಬೀಳುತ್ತೆ ಬಿದ್ದೋಗ್ಲಿ, ನೋಡ ಬಿಡೋಣ ಅದೇನಾಗತ್ತೆ ಅಂತ, ನೋಡ ಬಿಡೋಣ ಅದೇನಾಗತ್ತೆ ಅಂತ.
ಅಂದ ಹಾಗೆ ಪಬ್ಲಿಕ್ ಟಿವಿಯ ರಂಗಣ್ಣ ಹೀಗೆ ಬೆದರಿಕೆ ಹಾಕಿ ಹಿಂಸೆಗೆ ಪ್ರಚೋದನೆ ಮಾಡಿರೋದು ಯೂಟ್ಯೂಬರ್ ರಣವೀರ್ ಅಲಹಾಬಾದಿ ವಿರುದ್ಧ. ಶೋ ಒಂದರಲ್ಲಿ ಯೂಟ್ಯೂಬರ್ ರಣವೀರ್ ಆಡಿರೋ ಆಕ್ಷೇಪಾರ್ಹ ಮಾತುಗಳು ದೊಡ್ಡ ವಿವಾದ ಆಗಿ ಆತನ ವಿರುದ್ಧ ಕೇಸ್ ಕೂಡ ದಾಖಲಾಗಿದೆ. ಆ ಸುದ್ದಿಯನ್ನು ಹೇಳುತ್ತಾ ಈ ರಂಗಣ್ಣ ಥೇಟ್ ರೌಡಿಯಂತೆ ವರ್ತಿಸಿದ್ದಾರೆ. ಆತನಿಗೆ ಜೀವ ಬೆದರಿಕೆ ಹಾಕಿದ್ದಾರೆ. ಆತನ ಮೇಲೆ ಹಲ್ಲೆ ನಡೆಸಲು ಪ್ರಚೋದನೆ ಮಾಡಿದ್ದಾರೆ. ಆತನ ನಾಲಿಗೆ ಕತ್ತರಿಸಬೇಕು ಅಂತ ಥ್ರೆಟ್ ಹಾಕಿದ್ದಾರೆ. ಹೀಗೆ ಕಾನೂನಿಗೆ ವಿರುದ್ಧವಾಗಿ ನಡೆದುಕೊಳ್ಳಲು ಈ ಪಬ್ಲಿಕ್ ಟಿವಿ ರಂಗಣ್ಣನಿಗೆ ಯಾರು ಅಧಿಕಾರ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಆ ಯೂಟ್ಯೂಬರ್ ಆಕ್ಷೇಪಾರ್ಹ ಮಾತುಗಳನ್ನಾಡಿದ್ದು ಸತ್ಯ. ಅದರ ವಿರುದ್ಧ ಕ್ರಮ ತೆಗೆದುಕೊಳ್ಳಲು ಇಲ್ಲಿ ಕಾನೂನು ವ್ಯವಸ್ಥೆ ಇದೆ. ಈಗಾಗಲೇ ಆತನ ಮೇಲೆ ಕೇಸ್ ಕೂಡ ದಾಖಲಾಗಿದೆ. ಪೊಲೀಸರು ಮುಂದಿನ ಕ್ರಮಗಳನ್ನು ಕೈಗೊಳ್ತಿದ್ದಾರೆ. ಆ ಬಗ್ಗೆ ನ್ಯಾಯ ತೀರ್ಮಾನ ಮಾಡಲು ಇಲ್ಲಿ ನ್ಯಾಯಾಲಯಗಳಿವೆ. ಆದರೆ ಅವೆಲ್ಲವನ್ನೂ ಮೀರಿ ಪಬ್ಲಿಕ್ ಟಿವಿ ರಂಗಣ್ಣ ತನ್ನ ಸ್ಟುಡಿಯೋದಲ್ಲಿ ಕಾಡಿನ ನ್ಯಾಯ ತೀರ್ಮಾನ ಮಾಡಿದ್ದಾರೆ. ಆ ಯೂಟ್ಯೂಬರ್ ಮಾತುಗಳಿಗೆ ರಂಗಣ್ಣ ಇಷ್ಟೆಲ್ಲ ಆಕ್ರೋಶ ವ್ಯಕ್ತಪಡಿಸಿದ್ರೂ ಅಲ್ಲೂ ಕೂಡ ರಂಗಣ್ಣ ತನ್ನ ಮೋದಿ ಭಕ್ತಿಯನ್ನು ಬಿಟ್ಟುಕೊಟ್ಟಿಲ್ಲ.
ಆ ಯೂಟ್ಯೂಬರ್ಗೆ ಮೋದಿಯವರು ಕರೆದು ಅವಾರ್ಡ್ ಕೊಟ್ಟಿರೋದು ರಂಗಣ್ಣನಿಗೆ ನೆನಪೇ ಬಂದಿಲ್ಲ. ಮೋದಿ ವಿರೋಧಿಗಳು 10 ವರ್ಷಗಳ ಹಿಂದೆ ಆಡಿರೋ ಮಾತುಗಳನ್ನು ನೆನಪು ಮಾಡಿಕೊಳ್ಳುವ ರಂಗಣ್ಣನಿಗೆ ಮೋದಿ ಸಾಹೇಬ್ರು ಕೆಲ ಸಮಯದ ಹಿಂದೆ ಆ ಯೂಟ್ಯೂಬರ್ಗೆ ಅವಾರ್ಡ್ ಕೊಟ್ಟಿರೋದು ನೆನಪಾಗಲ್ಲ ಅಂದ್ರೆ ಅದು ಅವರ ಜಾಣ ಮರೆವು ಎಂದರ್ಥ. ಕೊನೆಗೆ ತನ್ನ ಮಾತುಗಳು ತಪ್ಪಾಗಿದೆ ಅಂತ ಅವರಿಗೆ ಅರಿವಾಯ್ತೋ ಏನೋ, ತಕ್ಷಣವೇ ರಂಗಣ್ಣ ತೇಪೆ ಹಚ್ಚುವ ಕೆಲಸ ಮಾಡಿದ್ರು ನೋಡಿ.
ಯಾಕೆ ರಂಗನಾಥ್ ಹಂಗೆ ಹೇಳ್ಬಿಟ್ರು? ಯಾವತ್ತೂ ಹೇಳದೇ ಇದ್ದವರು ಕಾನೂನು ಕೈಗೆ ತಗೊಳ್ಳೋ ವಿಚಾರದಲ್ಲಿ ಅವ್ರು ಭಾಳ ಕೇರ್ಫುಲ್ ಆಗಿರ್ತಾರಲ್ಲ, ಹೇಳಲ್ಲ ಯಾವತ್ತೂ.
ಪ್ರವೋಕ್ ಮಾಡಲ್ಲ.
ಮಾತಾಡಲ್ಲ ಸರ್.
ಅವನು ತಾಯಿ ಮತ್ತು ತಂದೆಯ ವಿಚಾರಕ್ಕೆ ಬಂದಾಗ ಹೇಳಿರೋದು. ಅದಕ್ಕೆ ನಾ ಈ ರಿಪೀಟ್, ಅವನು ಬೆಂಗಳೂರಿಗೆ ಬರೋದನ್ನು ಕಾಯಲೇಬೇಕು ನಾವು.
ಕಾನೂನು ಕೈಗೆತ್ತಿಕೊಳ್ಳುವ ವಿಚಾರದಲ್ಲಿ ಈ ರಂಗಣ್ಣ ಕೇರ್ಫುಲ್ ಆಗಿರ್ತಾರಂತೆ. ಯಾವ ಕುರುಡ ಕಿವುಡ ಈ ಮಾತನ್ನು ಹೇಳ್ತಾನೋ ಗೊತ್ತಿಲ್ಲ. ಯಾಕಂದ್ರೆ ಕಳೆದ 10 ವರ್ಷಗಳಿಂದ ಈ ರಂಗಣ್ಣ ಹೀಗೆ ಕಾನೂನಿಗೆ ವಿರುದ್ಧವಾಗಿ ಹಲವಾರು ಸಲ ಮಾತಾಡಿದ್ದಾರೆ. ಜಜ್ಜಿ ಬಿಡಬೇಕು, ತುಂಡು ತುಂಡಾಗಿ ಕತ್ತರಿಸಿ ಹಾಕಬೇಕು, ಕೈಕಾಲು ತಲೆ ಕತ್ತರಿಸಬೇಕು, ತಲೆ ಬುರುಡೆ ಹೊಡೆದು ಹಾಕಬೇಕು, ಹೀಗೆ ಭಯಾನಕ ಹಿಂಸೆಯ ಮಾತುಗಳನ್ನು ಈ ರಂಗಣ್ಣ ಆಡ್ತಾನೇ ಬರ್ತಿದ್ದಾರೆ. ಕೆಲ ಸಮಯದ ಹಿಂದೆ ತಿರುಪತಿ ಲಡ್ಡು ವಿವಾದ ಉಂಟಾದಾಗಲೂ ಈ ರಂಗಣ್ಣ ಭಯಾನಕ ಹಿಂಸೆಗೆ ಕರೆ ಕೊಟ್ಟಿದ್ದರು. ಅದರಲ್ಲಿ ತಪ್ಪು ಮಾಡಿದವರನ್ನು ಕಾನೂನಿನ ಪ್ರಕಾರ ಶಿಕ್ಷಿಸಬಾರದು, ಅವರಿಗೆ ಕಾನೂನನ್ನು ಮೀರಿ ಶಿಕ್ಷಿಸಬೇಕೆಂದು ಪ್ರಚೋದನೆ ಮಾಡಿದ್ದರು. ಅವರನ್ನು ಬೆಟ್ಟದಿಂದ ರಸ್ತೆಗೆ ಎಸೆದು ತುಂಡು ತುಂಡಾಗಿ ಕತ್ತರಿಸಿ ರಸ್ತೆಯಲ್ಲಿ ರಕ್ತ ಹರಿಸಬೇಕು ಎಂದು ನರ ರಾಕ್ಷಸನ ತರ ಮಾತಾಡಿದ್ದರು.
ಸಾಧ್ಯನೇ ಇಲ್ಲ ಕಾನೂನು ಶಿಕ್ಷೆ, ಕಾನೂನೇತರ ಶಿಕ್ಷೆನೇ ಆಗ್ಬೇಕು ಅವನಿಗೆ. ಅವ್ನು ಕತ್ತರಿಸಿ ಕಾಲು ಕತ್ತರಿಸಿ ಬಿಸಾಕ್ಬೇಕು ಅವನ ಬೆಟ್ಟದಿಂದ. ಅವನನ್ನು ಎಳ್ಕೊಂಡು ಬಂದು ತಿರುಪತಿ ಬೆಟ್ಟದ ಕೆಳಗಡೆ ರಸ್ತೆಯಲ್ಲಿ ನಿಲ್ಲಿಸ್ಬಿಟ್ಟು ಬುರುಡೆ ಹೊಡೆದಾಕ್ಬಿಟ್ಟು ರಕ್ತ ಚೆಲ್ಬೇಕು ರಸ್ತೆಯಲ್ಲಿ. ಹೊಡೆದು ಅಲ್ಲೇ ಮೂಗಿ ಸತ್ತ ಕಡೆಗೆ ಹರ್ಕೊಂಡೋಗ್ಲಿ ರಕ್ತ ಅಂತ ಬಿಟ್ಬಿಡ್ಬೇಕು ಅವ್ನಿಗೆ. ರಸ್ತೆಯಲ್ಲಿ ನಿಲ್ಲಿಸಿ ಹೊಡೆದು ಬುರುಡೆ ಕೆತ್ತಬಿಟ್ಟು ರಕ್ತ ರಸ್ತೆಯಲ್ಲಿ ಹರ್ಕೊಂಡು ಹೋಗ್ಬೇಕು.
ಹೀಗೆ ಕಾನೂನಿಗೆ ವಿರುದ್ಧವಾಗಿ ಮಾತಾಡುವ ರಂಗಣ್ಣ ಬೇರೆಯವರಿಗೆ ಕಾನೂನಿನ ಪಾಠ ಮಾಡುವ ಯಾವ ನೈತಿಕತೆಯನ್ನೂ ಉಳಿಸಿಲ್ಲ. ನಿನ್ನೆ ಅವರು ತನ್ನ ಬಿಗ್ ಬುಲೆಟಿನ್ ಕಾರ್ಯಕ್ರಮದಲ್ಲಿ ಮೈಸೂರಿನ ಉದಯಗಿರಿಯಲ್ಲಿ ಒಂದು ಗುಂಪು ಕಾನೂನಿಗೆ ವಿರುದ್ಧವಾಗಿ ನಡೆದುಕೊಂಡ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ದರು. ಆದರೆ ಅದರ ಬೆನ್ನಲ್ಲೇ ಯೂಟ್ಯೂಬರ್ ವಿಚಾರವಾಗಿ ಸ್ವತಃ ಅವರೇ ಕಾನೂನನ್ನು ಕೈಗೆತ್ತಿಕೊಂಡು ಹಿಂಸೆ ನಡೆಸೋ ಬಗ್ಗೆ ಪ್ರಚೋದನೆ ಮಾಡಿದ್ದಾರೆ. ಹೀಗೆ ಕಾನೂನಿಗೆ ವಿರುದ್ಧವಾಗಿ ಬಾಯಿಗೆ ಬಂದಂತೆ ಮಾತಾಡೋದು ರಂಗಣ್ಣನಿಗೆ ಚಾಲಿ ಆಗೋಗಿದೆ. ಅವರು ಇಷ್ಟೆಲ್ಲ ಕಾನೂನು ವಿರೋಧಿಯಾಗಿ ಮಾತಾಡಿದ್ರೂ ಅವರ ಮೇಲೆ ಈವರೆಗೆ ಯಾವುದೇ ಕ್ರಮಗಳಾಗಿಲ್ಲ. ಅವರು ಹಲವು ಸಂದರ್ಭಗಳಲ್ಲಿ ಆಡಿರೋ ಮಾತುಗಳ ವಿರುದ್ಧ ಸುಮೋಟೋ ಕೇಸ್ ದಾಖಲಿಸಿ ಕ್ರಮ ಕೈಗೊಳ್ಳುವ ಅವಕಾಶ ಇತ್ತು. ಆದರೂ ನಮ್ಮ ಬೆನ್ನುಮೂಳೆ ಇಲ್ಲದ ವ್ಯವಸ್ಥೆ ಆ ಕೆಲಸ ಮಾಡಿಲ್ಲ. ಅದರಿಂದ ಉತ್ತೇಜನ ಪಡೆದಿರೋ ಅವರು ತನ್ನ ಬೆದರಿಕೆ ಮಾತುಗಳನ್ನು, ಪ್ರಚೋದನೆಯ ಮಾತುಗಳನ್ನು, ಕಾನೂನು ವಿರೋಧಿ ಮಾತುಗಳನ್ನು ಎಗ್ಗಿಲ್ಲದೆ ಮುಂದುವರಿಸಿದ್ದಾರೆ. ಇಂಥವರು ಬೇರೆಯವರ ತಪ್ಪುಗಳ ಬಗ್ಗೆ ಬೊಟ್ಟು ಮಾಡುವ ಯಾವ ನೈತಿಕತೆ ಉಳಿಸಿಕೊಂಡಿದ್ದಾರೆ ಅನ್ನೋದು ನಮ್ಮ ಪ್ರಶ್ನೆ.